ಈತ ಮೈಕಲ್ ಪ್ರತಾಪ್ ಮೇಲೆ ಕೈ ಮಾಡಿದ್ದಾನೆ ಸುದೀಪ್ ಅವರ ಮುಂದೆ. ಹಾಗಾದ್ರೆ ಏನು ನಡೀತು, ಆ ಘಟನೆ ನಡೆದಿದ್ದು ಏನು ಸಂಪೂರ್ಣ ಮಾಹಿತಿನ ನಿಮಗೆ ಕೊಡ್ತೀನಿ. ಅದಕ್ಕೆ ನಿಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೊಡಲಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ಕಡೆ ಸುದೀಪ್ ಅವರು ಮೈಕಲ್ಗೆ ಹೇಳ್ತಾರೆ, ನಿಮಗೆ ಯಾರ ಮೇಲೆ ಕೋಪ ಇದೆ ಆ ಮಡಿಕೆಗೆ ಅವರ ಫೋಟೋ ಅಂಟಿಸಿ ಹೊಡೀರಿ ಅಂತಲೂ ಕೂಡ ಹೇಳ್ತಾರೆ. ಅದಕ್ಕೆ ಸೂಕ್ತವಾದ ಕಾರಣ ಕೊಡಿ ಅಂತಲೂ ಕೂಡ ಹೇಳ್ತಾರೆ. ಮೈಕಲ್ ಅದರಂತೆ ಪ್ರತಾಪ್ನ ಫೋಟೋ ಅಂಟಿಸಿ ಪ್ರತಾಪ್ ತಲೆ ಬುರುಡೆಗೆ ಹೊಡೆದಂಗೆ ಮಡಿಕೆ ಪುಡಿ ಪುಡಿ ಮಾಡಿ ಹಾಕ್ತಾನೆ. ಹಾಕಿಬಿಟ್ಟು ಕೊನೆಗೆ ಕೊಡ್ತಾನೆ. ಕಾರಣ ಏನಪ್ಪ ಅಂತಂದರೆ, ಆತನ ಜೊತೆ ನನಗೆ ಸರಿಯುವಂತಿಲ್ಲ, ಹಾಗೆ ನನಗೆ ಅವನು ಯಾವ ರೀತಿ ನನ್ನ ಕಾಂಪಿಟೇಟ್ರು ಅಲ್ಲ. ನನಗೆ ಹೇಳ್ತಾನೆ, ನೀವು ಕಾಂಪಿಟೇಟರ್ ಅಲ್ಲ ಹಾಗೆ ಹೀಗೆ ಅಂತಲೂ ಕೂಡ ಹೇಳ್ತಾನೆ. ಆತ ನನಗೆ ಯಾವುದೇ ರೀತಿ ಸರಿಯಾದ ಕಾಂಪಿಟೇಟರ್ ಮೊದಲೇ ಅಲ್ಲ ಅಣ್ಣ ಅಂತ ಹೇಳಿದಾಗ, ನನಗೆ ಅವನು ಎಲ್ಲರಿಗಿಂತ ನನಗಿಂತ ಲೀಸ್ಟಲ್ಲಿದ್ದಾನೆ, ನಾನು ಎಲ್ಲರಿಗಿಂತ ಹೈ ಕ್ಲಾಸಲ್ಲಿದ್ದೀನಿ, ನನಗೆ ಹೊರಗಡೆ ಜನಗಳು ಸೇವ್ ಮಾಡ್ತದಕ್ಕೆ ನಾನು ಈ ಮಟ್ಟಿಗೆ ಇದ್ದೀನಿ ಅಂತಲೂ ಕೂಡ ಹೇಳಿದಾಗ ಸುದೀಪ್ ಅವರು ಕೌಂಟ್ರಾಗಿ ಹೇಳ್ತಾರೆ, ಪ್ರತಾಪ್ನು ಕೂಡ ಹೊರಗಡೆ ಜನನೇ ಸೇವ್ ಮಾಡ್ತಿರೋದು, ಬೇರೆಯವ್ರು ಅಲ್ವಲ್ಲ, ಬಿಗ್ ಬಾಸನ್ನ ಸೇವ್ ಮಾಡ್ತಿದ್ದಾರಾ ಅಂತಲೂ ಕೂಡ ಕೇಳ್ತಾರೆ. ಆಗಲ್ಲ ಅಣ್ಣ, ಹೇಳಿದ್ದು ಏನು ಅಂತಂದರೆ ನನಗೆ ಜನ ಸಪೋರ್ಟ್ ಚೆನ್ನಾಗಿದೆ, ನಾನು ತುಂಬಾ ಕಷ್ಟಪಟ್ಟು ಆಡ್ತೀನಿ, ಅವನು ಅನುಕಂಪದಿಂದನೇ ಇಲ್ಲಿ ಗಂಟ ಉಳ್ಕೊಂಡಿದ್ದಾನೆ ಅಂತ ನಾನು ಅಂದ್ಕೊಂಡಿದ್ದೀನಿ ಅಂದಾಗ, ಅದೇಂಗೆ ನೀವು ಅಂತೀರಾ? ಆಯಿತು, ಈ ವಾರದ ವೋಟ್ ರಿವೀಲ್ ಮಾಡಿದ್ರೆ ನಿಜಕ್ಕೂ ಕೂಡ ಮೈಕಲ್ ಅವರೇ ಮೊದಲು ನೀವೇ ಈಗ ಹೊರಗೆ ಹೋಗಬೇಕಾಗತ್ತೆ ಅಂತಲೂ ಕೂಡ ಕೌಂಟ್ರ್ ಹೇಳಿದ್ದಾರೆ.